Breaking news.
ಶಿಡ್ಲಘಟ್ಟದಲ್ಲಿ ಮನೆಯ ಮುಂದೆ ನಿಲ್ಲಿಸಿದ್ದ ದ್ವಿಚಕ್ರ ವಾಹನ ಕದಿಯುತ್ತಿದ್ದ ಯುವಕರಿಬ್ಬರನ್ನು ನಗರ ಠಾಣಾ ಪೊಲೀಸರು ಬಂಧಿಸಿದ್ದಾರೆ. ಮನೆಯ ಮುಂದೆ ನಿಲ್ಲಿಸಿದ್ದ ದ್ವಿಚಕ್ರ ವಾಹನ ಕದಿಯುತ್ತಿದ್ದ ಯುವಕರಿಬ್ಬರನ್ನು ನಗರ ಠಾಣಾ ಯುವ ಪೊಲೀಸರು ಬಂಧಿಸಿದ್ದಾರೆ. ಆರೋಪಿಗಳಿಂದ 5 ಬೈಕ್ಗಳು, 4.70 ಲಕ್ಷದ ಮೌಲ್ಯದ ಬೈಕ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ದೇವನಹಳ್ಳಿ ತಾಲೂಕಿನ ರೆಡ್ಡಿಹಳ್ಳಿಯ ಕುಶಾಂತ್ ಹಾಗೂ ಚಿಕ್ಕಬಳ್ಳಾಪುರ ತಾಲೂಕಿನ ನೇಲ್ಮಾಕನಹಳ್ಳಿಯ ಸಾಗರ್ ಬಂಧಿತರು. ಮತ್ತೊಬ್ಬ ಆರೋಪಿ ಬೆಂಗಳೂರಿನ ನಾಗರಬಾವಿ ಮದನ್ ತಲೆಮರೆಸಿಕೊಂಡಿದ್ದು, ಆತನ ಪತ್ತೆಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ಶಿಡ್ಲಘಟ್ಟ ನಗರದ ಜೌಗುಪೇಟೆಯ ನಿವಾಸಿ ರಾಕೇಶ್ ಎಂಬುವರು ಮನೆಯ ಮುಂದೆ ನಿಲ್ಲಿಸಿದ್ದ ಕೆಟಿಎಂ ಬೈಕ್ ಕಳವಾದ ಬಗ್ಗೆ ನಗರ ಠಾಣೆಗೆ ದೂರು ನೀಡಿದ್ದರು. ಹಿನ್ನೆಲೆಯಲ್ಲಿ ಶೋಧನೆ ಕಾರ್ಯ ನಡೆಸಿದ ಪೊಲೀಸರು ಸಬ್ ಇನ್ಸ್ಪೆಕ್ಟರ್ಗೆ ಸತೀಶ್ ನೇತೃತ್ವದ ತಂಡ ಆರೋಪಿಗಳನ್ನು ಬಂಧಿಸಿದೆ.
ನಲ್ಲಿ ನಾನು ನನ್ನ ಎಷ್ಟು ಅವೈಲಬಲ್ ನನಗೆ ಸಿಬ್ಬಂದಿ ಸಿಗ್ತಾರೋ ಅವರೆಲ್ಲ ನನ್ನ ಜೊತೆಗೆ ಹಾಕ್ಕೊಂಡು ತನಿಖೆ ಮಾಡಿದ್ವಿ. ನಮಗೆ ಸ್ವಲ್ಪ ಕ್ಲೂ ಸಿಕ್ಕಿದ ಮೇಲೆ ಅವರಿಬ್ಬರು, ಒಬ್ಬರು A1 ಬಂದು Kushanth, Reddihalli, Devanahalli PS limits, Channarayapatna limits. ಇನ್ನೊಬ್ಬರು A2 Sagar ಅಂತ, ಅವನು ನಮ್ಮ ಚಿಕ್ಕಬಳ್ಳಾಪುರ ರೂರಲ್ ಲಿಮಿಟ್ಸು ನೆಲಮಾಕ್ನಲ್ಲಿ. ಅವನ್ನ ನಾವು ನಮ್ಮ ಹ್ಯಾಂಡೋವರ್ಗೆ ತಗೊಂಡು ತನಿಖೆ ಮಾಡಿದಾಗ ಅವರಿಂದ ಒಂದು 2 ಗಾಡಿಗಳನ್ನ ನಾವು ಸೀಸ್ ಮಾಡ್ಕೊಂಡ್ವಿ. ಅದರಲ್ಲಿ ಈ ಒಂದು ಪ್ರಕರಣದಲ್ಲಿ ಪ್ರಮುಖ ಆರೋಪಿ ಮದನ್ನು ಸಿಟಿ ಒಂದು ನಾಗರಬಾವಿ ಅಂತ ಗೊತ್ತಾಯಿತು. ಅವನು ಮಾಹಿತಿ ಗೊತ್ತಾದ ಮೇಲೆ ತಲೆಮರೆಸ್ಕೊಂಡಿದ್ದಾನೆ. ಟೋಟಲ್ಲು 5 ವೆಹಿಕಲ್ಸ್ನ ನಾವು ನಮ್ಮ ವಶಕ್ಕೆ ಪಡ್ಕೊಂಡಿರ್ತೀವಿ. ಮತ್ತು ಮದನ್ನ ತಲೆಮರೆಸ್ಕೊಂಡಿರೋ ಬಗ್ಗೆ ನಾನು ಈಗಲೇ ಸಿಬ್ಬಂದಿನ ನೇಮಕ ಮಾಡಿ ನಾವು ಸರ್ಚಿಂಗಲ್ಲಿದ್ದೀವಿ. ಮತ್ತು ಈಗ ಗಾಡಿಗಳ ಟೋಟಲ್ ವ್ಯಾಲ್ಯೂ ಬಂದು 4,70,000 ಆಗಿರುತ್ತೆ. ಮತ್ತು ಈಗ A1 ಮತ್ತು A2 ನಾನು ಆಲ್ರೆಡಿ ಕೋರ್ಟ್ ಪ್ರೊಡ್ಯೂಸ್ ಮಾಡಿ ಕಸ್ಟಡಿಗೆ. ನಮಸ್ತೆ.
ಈ ದಿನ ನಿಮ್ಮ ಕರೆಸಿರೋ ಉದ್ದೇಶ ಇಷ್ಟೇ. ಇತ್ತೀಚಿನ ದಿನಗಳಲ್ಲಿ ಸಾರ್ವಜನಿಕರು ಎಲ್ಲೆಂದರಲ್ಲಿ ತಮ್ಮ ವಾಹನಗಳನ್ನ ನಿಲ್ಲಿಸ್ಬಿಟ್ಟು ಹೋಗ್ತಾ ಇರೋದ್ರಿಂದ ಅದರ ಅನುಕೂಲವನ್ನು ಪಡ್ಕೊಂಡು ದ್ವಿಚಕ್ರ ವಾಹನ ಕಳ್ಳರು ಕಳ್ಳತನ ಮಾಡ್ಕೊಂಡು ಹೋಗ್ತಾ ಇರೋದು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಕೆಲವು ದಿನಗಳ ಹಿಂದೆ ಚಿಂತಾಮಣಿಯಲ್ಲೂ ಕೂಡ ಒಂದು 30-35 ವೆಹಿಕಲ್ಗಳನ್ನ ಪತ್ತೆ ಮಾಡಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಈಗ ಒಂದು ಮಂಗಳವಾರ ಅಂದರೆ 5ನೇ ತಾರೀಕು ಒಂದು ಕಂಪ್ಲೇಂಟ್ ಬರುತ್ತೆ ನಮಗೆ. 6ನೇ ತಾರೀಕು ಒಂದು ಕಂಪ್ಲೇಂಟ್ ಬರುತ್ತೆ.
ಒಂದು 10:30 ಅಷ್ಟೊತ್ತಲ್ಲಿ ಒಂದು ಕಂಪ್ಲೇಂಟ್ ಬರುತ್ತೆ. ಅದೇನಂತಂದರೆ ಒಂದು ದ್ವಿಚಕ್ರ ವಾಹನ ಕಳ್ತನ ಆಗಿರೋ ಬಗ್ಗೆ ಮಾಹಿತಿ ಸಿಗುತ್ತೆ. ಅದು ನಮ್ಮ ಇನ್ಸ್ಪೆಕ್ಟರ್ ಸಾಹೇಬರಾದಂಥ ಸುರೇಶ್ ಕುಮಾರ್ ಸಾರು ಒಂದು ತಂಡವನ್ನು ರಚಿಸ್ತಾರೆ. ಇದ್ರ ಬಗ್ಗೆ ನೀವು ಸೂಕ್ತ ಕ್ರಮಗಳನ್ನ ಕೈಗೊಂಡು ಆದಷ್ಟು ಬೇಗ ವಾಹನವನ್ನು ಪತ್ತೆ ಮಾಡಿಕೊಡ್ಬೇಕು ಅಂತ. ಆ ನಿಟ್ಟಿನಲ್ಲಿ ನಮ್ಮ ಕ್ರೈಮ್ ಸಿಬ್ಬಂದಿ ಜೊತೆಗೆ ಮತ್ತು ಕ್ರೈಮ್ ಸಬ್ ಇನ್ಸ್ಪೆಕ್ಟರ್ ಅವರು ಎಲ್ಲ ಸೇರಿಕೊಂಡು ಒಂದು ಪತ್ತೆ ಕಾರ್ಯದಲ್ಲಿ ತೊಡ್ಕೊತೀವಿ. ತೊಡಗಾದ್ಮೇಲೆ ಒಂದು 3-4 ದಿನಗಳಲ್ಲಿ ಇದನ್ನು ಪೂರ್ಣಗೊಳಿಸಿ ಒಂದು ಐದು ಅವರಿಂದ ಒಂದು ಐದು ವಾಹನ ದ್ವಿಚಕ್ರ ವಾಹನ ಕಳ್ಳತನವಾದ ವಾಹನಗಳನ್ನ ಪತ್ತೆ ಮಾಡಿರ್ತೀವಿ. ಈ ಪ್ರೆಸ್ ನಿಮ್ಮನ್ನೆಲ್ಲ ಕರೆಸಿರೋ ಉದ್ದೇಶ ಇಷ್ಟೇ, ಸಾರ್ವಜನಿಕರಲ್ಲಿ ಈ ಬಗ್ಗೆ ಅರಿವು ಮೂಡಿಸಿ ವಾಹನ ಕಳ್ಳತನ ಆಗಿರೋ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕು ಅಂತ ನೀವು ಮಾಧ್ಯಮದ ಮೂಲಕ ತಿಳಿಸ್ಬೇಕು ಅಂತ.
ಎ ಪದ್ಮಾವತನ್ನು ಸೇರಿ ತಂಡದಲ್ಲಿನ ಪಿಎಸ್ಐ ಪೇದೆಗಳಾದ ವೆಂಕಟರಮಣಪ್ಪ, ನಟರಾಜ್ ಅವರನ್ನು ಜಿಲ್ಲಾ ಎಸ್ಪಿ ಅವರು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಎಎಸ್ಐ ನವಾಜ್ ಅಹಮದ್, ಮುಖ್ಯ ಪೇದೆಗಳಾದ ಮಂಜುನಾಥ್ ಗುಪ್ತಾ ಹಾಜರಿದ್ದರು.
ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್. ನಮ್ಮಲ್ಲಿ ಬುದ್ಧಿಮಾಂದ್ಯತೆ, ಆಲ್ಝೈಮರ್ಸ್, ಪಾರ್ಕಿನ್ಸನ್ಸ್, ಮಾನಸಿಕ ಮತ್ತು ದೈಹಿಕ ಪುನರ್ವಸತಿ, ಪಾರ್ಶ್ವವಾಯು ಮುಂತಾದ ಸಮಸ್ಯೆಗಳಿಗೆ ವಾರದ ಎಲ್ಲಾ ದಿನಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ. ಸುಂದರವಾದ ಪರಿಸರದಲ್ಲಿರುವ ನಮ್ಮ ಆರೋಗ್ಯ ಧಾಮವು ಸ್ವಚ್ಛ ಮತ್ತು ಉತ್ತಮವಾದ ಕೊಠಡಿಗಳನ್ನು ಹೊಂದಿದ್ದು ಶುಚಿಯಾದ ಊಟ, ವಸತಿಯ ವ್ಯವಸ್ಥೆ ಇದೆ. ನಿಮ್ಮೆಲ್ಲ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಉತ್ತಮ ಪರಿಹಾರ. Kalpavriksha Arogyadhama health care centre, Kengeri, Mysuru road ಮತ್ತು ring road, Banaswadi. Mobile number 9483342695, 9632983695, 9448244695. Another number 9482302695.